ಹಾಯ್, ಎಲ್ರಿಗೂ ನಮಸ್ಕಾರ. Welcome back my YouTube channel. ನಾನು ವಿಜಯ್ ಶೇವಾ. ಈ ವಿಡಿಯೋದಲ್ಲಿ ರೈತರ ಮನೆ ನೀವು ನೋಡ್ತಾ ಇರ್ಬೋದು. ರೈತರ ಮನೆ ಅಂತ ಕಾಣಿಸ್ತಿದೆ. ಕಾನ್ಸೆಪ್ಟ್ ಚೆನ್ನಾಗಿದೆ. ಈ ರೈತರ ಮನೆಯಲ್ಲಿ ಸುಮಾರು 47 ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ಗಳು, ಸುಮಾರು 40-50 ಸಮಥಿಂಗ್ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ಗಳು ಸಿಗ್ತವೆ. ನಿಮ್ಗೆ ಯಾವುದೇ ರೀತಿ ಅಗ್ರಿಕಲ್ಚರ್ ಪ್ರಾಡಕ್ಟ್ ಬೇಕು ಅಂದರೆ ಚನ್ನರಾಯಪಟ್ಟಣದಲ್ಲಿರೋ ರೈತರ ಮನೆಗೆ ಬಂದು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ರೈತರ ಮನೆ ಎಲ್ಲಿ, ಅಡ್ರೆಸ್ ಎಲ್ಲಿ ಬರುತ್ತೆ ಅಂದರೆ ಚನ್ನರಾಯಪಟ್ಟಣ ಟು ಬಾಗೂರು ಹೋಗೋ ರಸ್ತೆ ಮಾರ್ಗದಲ್ಲಿ ಸಿಗುತ್ತೆ. ಇನ್ನು ಹೆಚ್ಚಿನ ಮಾಹಿತಿನ, ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ಗಳ ಹೆಚ್ಚಿನ ಮಾಹಿತಿನ ಬನ್ನಿ ಒಳಗಡೆ ಹೋಗಿ ತಿಳ್ಕೊಳ್ಳೋಣ.
ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಈ ಸಮಾಜ ಹೆಣ್ಮಕ್ಳನ್ನ ಬರೀ ನಾಲ್ಕು ಗೋಡೆ ಮಧ್ಯೆಗೆ ಸೀಮಿತ ಮಾಡಿದ್ದಾರೆ. ಆದರೆ ಅದೇ ಹೆಣ್ಣು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು ಎಂಬುದಕ್ಕೆ ರೈತರ ಮನೆ ಅಗ್ರಿ ಫಾರ್ಮ್ ಮಾಲೀಕರಾದ ಸೌಮ್ಯವರೇ ಒಂದು ಚಿಕ್ಕ ಉದಾಹರಣೆ.
ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ನಿಮ್ಮ ಪರಿಚಯ?
ನನ್ನ ಹೆಸರು ಸೌಮ್ಯ ಅಂತ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಡಿಸ್ಟಿಕ್ಕು. ಅಂಗಡಿ ರೈತರ ಮನೆ ಅಗ್ರಿ ಫಾರ್ಮ್. ಅಡ್ರೆಸ್ ಬಂದು ಬಾಗೂರು ರೋಡು, ವಾಸವಾಂಬ ದೇವಸ್ಥಾನ ಆಪೋಸಿಟ್, ರೈತರ ಮನೆ ಅಂತ.
ಮೇಡಮ್, ಈ ರೈತರ ಮನೆ ಅಂತ ಕಾನ್ಸೆಪ್ಟ್ ಹೇಗೆ ಬರುತ್ತೆ ಮೇಡಮ್ ನಿಮಗೆ?
ಸರ್, ಕಾನ್ಸೆಪ್ಟ್ ಬಂದು ಫಸ್ಟ್ ನಾವು AJ ಅಂತ ಒಂದು AJ enterprise ಅಂತ ಫಸ್ಟ್ ನಾವು ಅಂಗಡಿ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು. ನಮಗೆ ಅದು ಕೂಡ ಹೋಲ್ಸೇಲ್ಸ್ ಫಸ್ಟ್ ನಡೆದಿದ್ದು. ನಾವು ಅದು ಕೂಡ ಸ್ವಲ್ಪ ಇಂಪ್ರೂವ್ಮೆಂಟ್ ಚೆನ್ನಾಗಿತ್ತು. ಅದಾದಮೇಲೆ ನಮಗೆ ರೈತರಿಗೆ ಯೂಸ್ ಆಗುವಂಥ ಮೆಟೀರಿಯಲ್ಸ್ಗಳು ಇಡಬೇಕು ಅಂತ ನಮಗೆ ಫಸ್ಟು ಐಡಿಯಾ ಬಂತು. ಆಮೇಲೆ ಈ ಥರ ಎಲ್ಲ ಶೋರೂಮ್ ಮಾಡೋ ಪ್ಲ್ಯಾನ್ ಇದೆ.
ಮೇಡಮ್, ಅಬೌವ್ ರೈತರದ್ದು ಬೇಕಾಗಿರೋ ಐಟಮ್ಸು ಎಷ್ಟು ಸಿಗ್ಬೋದು ಮೇಡಮ್ ನಿಮ್ಮ ಹತ್ರ?
ಒಂದು 40ಯಿಂದ 50 ಅಂದಾಜು ಇರ್ಬೋದು. ಪ್ರೆಸೆಂಟ್ ನಾವಿರೋದು ಬಾಗೂರು ರೋಡು ರಸ್ತೆಯಲ್ಲಿದ್ದೀವಿ. ಬಾಗೂರು ರೋಡ್ ರಸ್ತೆ, ವಾಸವಾಂಬ ದೇವಸ್ಥಾನ ಪಕ್ಕ, ಅಪೋಸಿಟ್ ರೈತರ ಮನೆ ಅಗ್ರಿ ಫಾರ್ಮ್ ಅಂತ ನಾವು ಪ್ರೆಸೆಂಟ್ ಇವಾಗ ಈ ಅಂಗಡಿ ಇರೋದು. ನಮ್ಮದು ಬ್ರ್ಯಾಂಚ್ 2 ಬಂದು ಹೊಳೆನರಸೀಪುರ ಸರ್ಕಲ್, ಚನ್ನರಾಯಪಟ್ಟಣದಲ್ಲಿದೆ. ಇನ್ನು ಮೂರನೇ ಬ್ರ್ಯಾಂಚ್ ಬಂದುಬಿಟ್ಟು ಆನ್ಗೋಳದಲ್ಲಿದೆ.
ಟೋಟಲ್ 3 ಬ್ರಾಂಚ್ ಇದೆ ಮೇಡಮ್ ನಿಮ್ಮದು?
ಹೌದು ಸರ್, 3 ಬ್ರ್ಯಾಂಚ್ ಇದೆ ನಮ್ಮದು.
ಮೇಡಮ್, ಈ ಪ್ರಾಡಕ್ಟ್ ಬಗ್ಗೆ ತಿಳಿಸ್ಕೊಡೋಕ್ಕೆ ಆಗುತ್ತಾ ಒಂದು ಸ್ವಲ್ಪ, ಏನೇನು ಪ್ರಾಡಕ್ಟ್ ಬರೋ ಸಿಗುತ್ತೆ ಅಂತ?
ನಮ್ಮ ಹತ್ರ ಎಲ್ಲ ಥರ ಟಿಲ್ಲರ್ಸಿಂದ ಎಲ್ಲ ಥರ ಎಲ್ಲ ರೈತರಿಗೆ ಯೂಸ್ ಆಗುವಂಥ ಮಿಷಿನ್ಸ್ಗಳೆಲ್ಲ ನಮ್ಮ ಹತ್ರ ಸಿಗುತ್ತೆ. ಅದ್ರ ಸ್ಪೇರ್ ಪಾರ್ಟ್ಸ್ ಕೂಡ ನಮ್ಮ ಹತ್ರ ಸಿಗುತ್ತೆ. ನಮ್ಮ ಏನೇ ಮಿಷಿನ್ಸ್ಗಳು ಏನೇ ಆದರೂ ಕೂಡ ನಮ್ಮ ಹತ್ರ ಎಲ್ಲ ಸ್ಪೇರ್ ಪಾರ್ಟ್ಸ್ಗಳು ಸಿಗುತ್ತೆ. ಮತ್ತು ಸರ್ವಿಸ್ ಬಗ್ಗೆ ಹೇಳೋದಾದರೆ ಸರ್ವಿಸ್ 6 ಮಂತ್ಸ್ ವಾರಂಟಿ ಇರುತ್ತೆ ನಮ್ಮದು. ನಮ್ಮದು ಸರ್ವಿಸ್ ಕೂಡ ಫ್ರೀ ಇರುತ್ತೆ. ಎಲ್ಲ ಥರದ್ದು ಅವೈಲೇಬಲ್ ಇದೆ ಸರ್.
ಮೇಡಮ್, ಕೆಲವೊಂದು ಕಡೆ ಪ್ರಾಡಕ್ಟ್ನ ನಾವು ಪರ್ಚೇಸ್ ಮಾಡಿದರೆ ಅದ್ರ ಸರ್ವಿಸ್ ಚಾರ್ಜು, ಇದು ಸರ್ವಿಸು ಅಂದರೆ ಮೇಡಮ್ ಸ್ಪೇರ್ಸ್ ಪಾರ್ಟ್ಸ್ಗಳು ಏನಾರು ತೊಂದರೆ ಆಯಿತು ಅಂದರೆ ಸಿಗಲ್ಲ. ನಿಮ್ಮಲ್ಲಿ ಹೇಗೆ ಮೇಡಮ್?
ನಮ್ಮ ಹತ್ರ ಎಲ್ಲ ಮಿಷಿನ್ ಯೂಸ್ ಆಗುವಂಥದ್ದು ಕೂಡ ನಮ್ಮ ಹತ್ರ ಇದೆ ಸರ್. ನಮ್ಮ ಹೌದು, ಎಲ್ಲ ಸ್ಪೇರ್ ಪಾರ್ಟ್ಸ್ ಕೂಡ ನಮ್ಮ ಹತ್ರ ಸಿಗುತ್ತೆ.
ಎಲ್ಲ ಸ್ಪೇರ್ ಪಾರ್ಟ್ಸ್ಗಳು ಸಿಗುತ್ತೆ? ನಿಮ್ಮ ಹತ್ರ ಏನು ಖರೀದಿ ಮಾಡಿರ್ತೀವೋ ಆ ಪ್ರಾಡಕ್ಟ್ಸ್ಗಳು ಪ್ರತಿಯೊಂದು ಸ್ಪೇರ್ ಪಾರ್ಟ್ಸ್ಗಳು ನಿಮ್ಮ ಹತ್ರ ಸಿಗುತ್ತೆ.
ಹೌದು, ಏನಾದರೂ ಮಿಸ್ ಆಗಿಲ್ಲ ಅಂದರೂ ಕೂಡ ನಾವು ತರಿಸ್ಕೊಡ್ತೀವಿ. ಒಂದು 2 ಡೇಸ್ ನಾವು ಟೈಮ್ ತೊಗೊಂಡಿರ್ತೀವಿ ಕಸ್ಟಮರ್ ಹತ್ರ, ನಾವು ತರಿಸ್ಕೊಟ್ಟಿರ್ತೀವಿ ಸರ್.
ಅಷ್ಟೇ.
ಸರ್, ನನ್ನ ಹೆಸರು ಪ್ರಜ್ವಲ್ಲು. ನಮ್ಮೂರು ಬಂದ್ಬಿಟ್ಟು ಮಟ್ನೋಲೆ ಪಕ್ಕ ದೊಡ್ಡೇರಿ. ನಾನು ಈ ಅಂಗಡಿ ಓಪನ್ ಆದಾಗಲಿಂದ 8 ವರ್ಷದಿಂದ ಏಜೆ ಆಗಲಿ ಮತ್ತು ರೈತರ ಮನೆ ಅಂತ ಏನಿದೆ ಅಲ್ಲಿ 8 ವರ್ಷದಿಂದ ನಾನು ವರ್ಕ್ ಮಾಡ್ತಾಯಿದ್ದೀನಿ. ಸರ್ವೀಸಿಂದ ಹಿಡಿದು ಪ್ರತಿಯೊಂದು ಏನಾಯಿತು ನಾನೇ ಮಾಡೋದಿಲ್ಲಿ. ಬನ್ನಿ, ನಾನು ನಿಮಗೆ ಮಿಕ್ಕಿರೋ ಪ್ರಾಡಕ್ಟ್ಗಳನ್ನ ನಿಮಗೆ ತೋರಿಸ್ಕೊಡ್ತೀನಿ. ಸರ್, ಇದು ಬಂದು STP set ಅಂತ ಇದು. ಇದು ಬಂದರೆ ಸರ್, ಇದು ಔಷಧಿ ಹೊಡಿತಾರೆ ಗೊತ್ತಾ?
ಸರ್, ಏನಕ್ಕೆ ಉಪಯೋಗ ಸರ್ ಅದು? ಹಾಂ.
ಔಷಧಿ ಹೊಡೆಯೋದಕ್ಕೆ ಇದನ್ನು ಯೂಸ್ ಮಾಡ್ತಾರೆ. ಇದು ಬಂದ್ಬಿಟ್ಟು ನಿಮಗೆ ಇಬ್ಬರು 2 ಲೇಯರ್ ಬರುತ್ತೆ ಇದರಲ್ಲಿ. ಒಂದು ಸೆಕೆಂಡ್ ಬನ್ನಿ, ತೋರಿಸ್ತೀನಿ. 6.5 HP generator ಬರುತ್ತೆ, 2 HP pump ಬರುತ್ತೆ ನಿಮಗೆ.
ಹಾಂ,
ನಿಮಗೆ ಪೆಟ್ರೋಲಲ್ಲಿ ನಿಮಗೆ ಮೈಲೇಜ್ ಬಂದಿದ್ದು 1.5 ಗಂಟೆ ಬರುತ್ತೆ, 1.25 ಗಂಟೆ.
ಪೆಟ್ರೋಲ್ ಇಂಜಿನಾ ಸರ್ ಅದು?
ಹೌದು, ಪೆಟ್ರೋಲ್ ಇಂಜಿನ್ ಸರ್ ಇದು. 1.25 ಗಂಟೆ ಬರುತ್ತೆ. ಅವ್ರು ಎಕ್ಸ್ಲೇಟರ್ ರೇಸ್ ಯಾವ ಥರ ಮಾಡ್ಕೊಂತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇದು.
ಹಾಂ,
ಬನ್ನಿ ಸರ್ ಮುಂದೆ. ಇದು ಬಂದು ಎಲೆಕ್ಟ್ರಿಕಲ್. ಇದ್ರಲ್ಲಿ ಔಷಧಿನಾದ್ರು ಕರೆಂಟಿಂದು ಇದ್ರಲ್ಲಿ ಔಷಧಿನಾದರೂ ಹೊಡಿಬೋದು ಅವರು.
ಕರೆಂಟಿಂದ. ಹ್ಞೂ,
ಇಲ್ಲಾಂದರೆ ಗಾಡಿ ಮಾಮೂಲಿ ಸರ್ವಿಸ್ ಸ್ಟೇಷನಲ್ಲಿ ನೋಡಿರ್ತೀರಲ್ಲ, ಆ ಥರ ಮಿಷಿನ್ ಇದು.
ಹಾಂ, ಸರ್ವಿಸ್
ಇದು ಬಂದ್ಬಿಟ್ಟು ನಿಮಗೆ 1 HP motor ಬರುತ್ತೆ, 2 HP pump ಬರುತ್ತೆ. ಹೌದಾ ಸರ್? ಹೌದು, ಕರೆಂಟಿಂದು ಇದು.
ಕರೆಂಟಿಂದು 1 HP motor.
ಬನ್ನಿ ಸರ್.
ಸರಿ ಸರ್. ಸರ್, ಅದು ಇದೇನು ಸರ್ ಇದು?
ಸರ್, ಇದು ಬಂದು ವಾಟರ್ ಪಂಪು. ಮಾಮೂಲಿ ನೀರು ಹೊಡಿತಾರೆ ಗೊತ್ತಾ, ಈಗ ಚಾನಲಿಂದ ಆಗಲಿ ಒಂದು ಕೆರೆ ಏರಿಯಾ ಮೇಲಿಂದ ಆಗಲಿ ನೀರು ಹೊಡಿತಾರೆ ಗೊತ್ತಾ, ಆ ಥರ ಪಂಪ್ ಇದು.
ಹಾಂ ಹಾಂ ಹಾಂ,
ಇದು ಬಂದು 1x1. ಇದು ಬಂದು ಚಿಕ್ಕ ಮಿಷಿನ್. ಬನ್ನಿ, ಇದರಲ್ಲೇ ಇದೆ ನೋಡಿ. ಇದು ಬಂದು 3x3. ಇದು ಇದಕ್ಕಿಂತ ದೊಡ್ಡದು 3x3.
ಅದೇ ಮಾಡಲಲ್ಲಿ ದೊಡ್ಡ ಮಾಡಲ್.
ಅದಕ್ಕಿಂತ ಚಿಕ್ಕದು ನೋಡಿ ಇಲ್ಲಿದೆ ನೋಡಿ, 2x2. ಇದು ಬಂದು 2x2. ನಮ್ಮ ಹತ್ರ ಪ್ರತಿಯೊಂದು ಎನಿ ಒನ್ ಏನು ಐಟಮ್ ಇದೆ ಅಗ್ರಿಕಲ್ಚರ್ ಪ್ರತಿಯೊಂದು ಸಿಗುತ್ತೆ. ವಾಟರ್ ಪಂಪಿಂದ ಆಗಲಿ ಪ್ರತಿಯೊಂದರಾಗಲಿ.
ಹ್ಞೂ,
ಬನ್ನಿ, ಇದು ಬಂದು ಚಿಕ್ಕ ಔಷಧಿ ಹೊಡೆಯೋದು.
ಚಿಕ್ಕದು ಸರ್.
ಈಗ ಕಸ್ಟಮರ್ ಕೇಳ್ತಿರ್ತಾರೆ ನಮಗೆ ಚಿಕ್ಕದಣ.
ಈಗ ಸಣ್ಣ ರೈತರು ಇರ್ತಾರೆ, ಅವರು ಬೇರೆ ಕಡೆ ಇದು ಮಾಡ್ಬೋದು.
ಅದು ಬಂದು ಇದು Q26 ಅಂತ.
ಹಾಂ
ಇದು ಅಂದರೆ ಹೆಚ್ಚಿಗೆ ಒಂದು 1 ಲೀಟ್ರ್ ಪೆಟ್ರೋಲ್, 2.5 ಲೀಟ್ರ್ ಪೆಟ್ರೋಲ್ ಹಿಡಿಯುತ್ತೆ ಅಷ್ಟೇ ಇದು.
ಹಾಂ
ಇದು ಬಂದು ನಿಮ್ಗೆ ಎಲ್ಲ ಥರನೂ ಔಷಧಿ ಹೊಡಿಬೋದು. ಇದು ನಾವು ಮಾಮೂಲಿ ಇದ್ರಲ್ಲಿ ಏನು ಕೆಲಸ ಮಾಡ್ತಾರೆ ಅದೇ ಥರ ಇದ್ರಲ್ಲಿ ಕೆಲಸ ಮಾಡ್ಬೋದು.
ಹಾಂ ಹಾಂ, ಸರಿ ಸರ್.
ಇದು ಬಂದು ಫಸ್ಟ್ ಸ್ಟ್ರೋಕ್ ಬರುತ್ತೆ, ಅಂದರೆ 2 ಸ್ಟ್ರೋಕ್ ಬರುತ್ತೆ.
ಹಾಂ
ಆಯಿತಾ? ಬನ್ನಿ ಸರ್. ಇನ್ನು ಚೈನ್ಸಾ ಮರ ಕೊಯ್ಯೋ ಮಿಷಿನ್ಗಳು ನೀವು ನೋಡೇ ಇರ್ತೀರಲ್ಲ, ಆ ಥರ ಇದು ನಿಮ್ಗೆ ಯಾವ ಕಂಪ್ನಿ ಬೇಕು, ಎನಿ ಒನ್ ಕಂಪ್ನಿದು ಐಟಮ್ ಸಿಗುತ್ತೆ ನಮ್ಮ ಹತ್ರ.
ಹಾಂ, ಸರಿ ಸರ್.
ಬನ್ನಿ ನಾವಲ್ಲಿ.
ಸರ್, ಇದೇನು ಸರ್ ಇದು ಸಣ್ಣ ಇದಿದೆಯಲ್ಲ ಅದು?
ಸರಿವಾ?
ಹಾಂ, ಓ, ಸಣ್ಣ
ಸೊ ಸ್ಪ್ರೇಯರ್ಗಳಿವು ಈ ಗಾರ್ಡನ್ ಏರಿಯಾಗಳಲ್ಲಿ ಕೆಲಸ ಮಾಡೋದು, ಈಗ ಮನೆ ಹತ್ರ ಈಗ ಫ್ಲವರ್ಸ್ ಅದಕ್ಕೆಲ್ಲ ಯೂಸ್ ಅಂತ ಆಗಂಥದ್ದು ಇದು.
ಸಣ್ಣ ಪುಟ್ಟ ಇದಕ್ಕೆ ಬೇಕು. ಸರಿ ಸರ್.
ಇದು ಬಂದು ನಿಮಗೆ ಡಿಗ್ಗರು. ಇದು ಬಂದು ಗುಂಡಿ ತೋಡೋದಾಗಲಿ ಮತ್ತು ಅಡಿಕೆಗೆ, ಬಾಳೆಗೆ ಪ್ರತಿಯೊಂದಕ್ಕೂ ಇದು ಡಿಗ್ಗರ್ ಅಂತ ಇದು.
ಅಡಿಕೆಗೆ ಬೇಕು ಸರ್. ಇದು ಡಿಗ್ಗರ್ ಅಂದರೆ ಸರ್, ಈಗ ನಾವು ಟೊಮೊಟೊ ಹಾಕ್ಬೇಕು, ಟೊಮೊಟೊಗೆ ಸಹ ಇಷ್ಟೇ ದೊಡ್ಡದು ಹಾಕೋಕ್ಕಲ್ಲ, ಸಣ್ಣ ಡಿಗ್ಗರ್ ಗೊತ್ತಿರುತ್ತೆ.
ಸಿಗುತ್ತೆ ಸರ್. 2x2 ಇದರಲ್ಲಿ ಬಿಟ್ಕೊಳ್ಳೋದು ನಿಮಗೆ ಒಂದು 6 7 8 ಥರ ಬರುತ್ತೆ.
ಹಾಂ
4 ಇಂಚು, 2 ಇಂಚು, 6 ಇಂಚು, 10 ಇಂಚು, 12 ಇಂಚು, 8 ಇಂಚು ಎಲ್ಲ ಥರನೂ ಬರುತ್ತೆ ಇದರಲ್ಲಿ.
ಸರ್, ಇದು ಪೆಟ್ರೋಲಾ ಇಲ್ಲ diesel?
Sir, petrol oil mix, 2 stroke engine.
Oil mix petrol. ಸರಿ ಸರ್. ನೆಕ್ಸ್ಟು ಸರ್, ನೆಕ್ಸ್ಟ್ ಏನಿದೆ?
ಸರ್, ಇದ್ರ ಬ್ರಷ್ ಕಟರ್.
ಹಾಂ
ಬ್ರಷ್ ಕಟರ್ ನೋಡಿದ್ರಲ್ಲ, ಇದರಲ್ಲಿ ನಿಮಗೆ 2 ಸ್ಟ್ರೋಕ್ ಬರುತ್ತೆ, 4 ಸ್ಟ್ರೋಕ್ ಬರುತ್ತೆ. ನಿಮ್ಗೆ ಎನಿ ಒಂದು ಕಂಪ್ನಿದು ಸಿಗುತ್ತೆ ಇದರಲ್ಲಿ ಬ್ರಷ್ ಕಟರಲ್ಲಿ. ಇದು ಬಂದು ಕೊಡಿ ಬೈಲ್ ಅಂತ, ಇದು ಬಂದು NCH ಅಂತ, ಇದು ಬಂದು NCH, ಇದು NCH.
ಇದು ಬಂದು ಹಸ್ಕ್ವರ್ನ ಅಂತ.
ಸರ್, ಅಂದರೆ ಮಲ್ಟಿ ಬ್ರ್ಯಾಂಡು, ಎಲ್ಲ ಬ್ರ್ಯಾಂಡುಗಳು.
ಪ್ರತಿಯೊಂದು ಬ್ರ್ಯಾಂಡು ಸಿಗುತ್ತೆ ಸರ್. ಇಂಥ ಬ್ರ್ಯಾಂಡ್ ಸಿಗಲ್ಲ ಅಂತ ಅನ್ನಂಗೆ ಇಲ್ಲ ಈ ರೈತರ ಮನೆಯಲ್ಲಿ, ಪ್ರತಿಯೊಂದು ಬ್ರ್ಯಾಂಡು ಸಿಗುತ್ತೆ.
ಸರ್, ಇದೇನು ಸರ್ ಮಿಷಿನ್ ಇದು?
ಸರ್, ಇದು Milking machine. ಇದು Milking machine. ಇದು ಬಂದು ನಿಮಗೆ ಅರ್ಧ HP motor ಬರುತ್ತೆ, ಅರ್ಧ HP motor ಬರುತ್ತೆ. ಇದು ಒಂದು ಟೈಮಿಗೆ ಹಾಲು ಕರಿಯೋಕೆ ನಿಂತ್ಕೊಂಡ್ರೆ ಅವರು ಒಂದು 40 ಲೀಟ್ರ್ ಹಾಲು ಕರಿಬೋದು ಇದು ಆರಾಮಾಗಿ.
ಆರಾಮಾಗಿ ಸರ್.
ಈಗ
ಇದು ಕರೆಂಟಿಂದಲ್ಲ?
ಹೌದು ಸರ್, ಪ್ಯೂರ್ ಕರೆಂಟು ಮತ್ತು ಇದು ಎಲೆಕ್ಟ್ರಿಕ್ ಇದಕ್ಕೂ ಆಗುತ್ತೆ, ಇದು UPSಗೂ ಆಗುತ್ತೆ ಇದು.
ಸರಿ ಸರ್, ಓಕೆ. ನೆಕ್ಸ್ಟು.
ಸರ್, ಇದು ಬಂದು 650 LPM ಅಂತ Milking machine. ಇದು ಬಂದು 650 LPM. ಇದ್ರಲ್ಲಿ ಅವರು 200 ಲೀಟ್ರ್ ಹಾಲು ತಗೊಂಡು ಕರಿಬೋದು ಒಂದು ಟೈಮಿಗೆ.
ಒಂದು ಟೈಮಿಗೆ 200 ಲೀಟ್ರ್ ಹಾಲು ಗಂಟಲು.
ಹಾಂ, ಇದಕ್ಕೆ ಫುಲ್ ಸೆಟ್ ಮಾಡಿಕೊಡ್ತೀವಿ. ಜನ್ರೇಟ್ರ್ ಬರುತ್ತೆ, ವಾಷಿಂಗ್ ಬರುತ್ತೆ, ಫುಲ್ ಸೆಟ್ ಬರುತ್ತೆ ಇದರಲ್ಲಿ. ಇದರಲ್ಲೇ 350 ಅಂತ ಬರುತ್ತೆ. ಥರ ಮಾಡ್ತಾಯಿದ್ರು ಅಂದರೆ ಈಗ ಒಂದು 10-12 ಹಸು ಸಾಕಿದರೆ ಅವ್ರಿಗೆ ಹಾಲು ಕರಿಯೋಕೆ ಆಗ್ತಿರ್ಲಿಲ್ಲ. ಅವಾಗ ಏನಂದ್ರು ಹಸುಗಳೆಲ್ಲ ಮಾರಾಕ ಕೊಡೋಕೆ ಶುರು ಮಾಡಿದರು. ಇವಾಗ ಈ Milking machine ಬರೋದ್ರಿಂದ ಏನಾಗಿದೆ ಅಂದರೆ, ಈಗ ಇದರಲ್ಲಿ ಒಂದು 10 ಹಸು ಸಾಕಿದ್ರೆ 20 ಹಸು ಸಾಕ್ಬೋದು. 20 ಹಸು ಆರಾಮಾಗಿ ಅವರು ಏನೋ ಅವ್ರಿಗೆ ಮನೇಲಿ ಯಾರೂ ಇಲ್ಲ ಅಂದರೂ ಒಂದು ಇಬ್ಬರು ಇದ್ದರೆ ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಒಂದು 20 ಹಸು ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಇದರಲ್ಲೇ ಒಂದು 650 ಇದೆ. ಇದು ಬಂದು ಇದರಲ್ಲಿ 450 ಅಂತ ಬರುತ್ತೆ. ಅದು ಒಂದು 150 ಲೀಟ್ರ್ ಹಾಲು ಕರಿಬೋದು ಒಂದು ಟೈಮಿಗೆ.
ಒಂದು ಟೈಮಿಗೆ 150.
ಒಂದು ಟೈಮಿಗೆ 150 ಲೀಟ್ರ್ ಹಾಲು ಕರಿಬೋದು. ಇದರಲ್ಲೇ 350 ಅಂತ ಬರುತ್ತೆ. ಅದು ಒಂದು ಟೈಮಿಗೆ 100 ಲೀಟ್ರ್ ಹಾಲು ಕರಿಬೋದು. ಈ ಕರೆಂಟಲ್ಲಿ ನೀವು 40 ಲೀಟ್ರ್ ಹಾಲು ಕರಿಬೋದು. ಈಗ ಒಂದು
ಅದೇ ಸಣ್ಣ ಈಗ 5-6 ವರ್ಷ ಮಾಡಿಕೊಂಡಿರೋರು.
ಸರ್ 5-6 ಹಸು ಮಡಿಕೊಂಡ್ರೆ 350 ಅಂತ ಹೇಳಿದ್ನಲ್ಲ, ಅದನ್ನು ತೊಗೊಬೇಕು.
ಹಾಂ,
ಯಾಕೆಂದರೆ ಒಂದು ಟೈಮ್ ಇನ್ವೆಸ್ಟ್ಮೆಂಟ್ ಮಾಡೋದು, ಮತ್ತು ಅದ್ರಲ್ಲಿ 100 ಲೀಟ್ರ್ ಹಾಲು ಕರೆದು ಒಂದು ಟೈಮಿಗೆ 100 ಲೀಟ್ರ್ ಹಾಲು ಕರಿಬೋದು. ಅದು ಮುಂದೆ ಹಸು ಮಾಡ್ತೀನಿ ಅಂದರೂ ಅದು ನಿಮ್ಗೆ ಯೂಸ್ ಆಗುತ್ತೆ, ಅದು ಆ ಥರ ಅದು.
ಅನುಕೂಲ ಆಗುತ್ತೆ. ಸರಿ ಸರ್.
ಬನ್ನಿ ಸರ್. ಸರ್, ಇದು ಬಂದು 650 LPM. ಇದು ಬನ್ನಿ ಇಲ್ಲಿ. ಇದು ಬಂದು 2 HP motor ಬರುತ್ತೆ. ಇದು 2 HP motor ಯಾವ ಥರ ಅಂದರೆ, ಇದು ಅವ್ರಿಗೆ ಪ್ರೆಷರ್ ಜಾಸ್ತಿ ಇರುತ್ತೆ, ಪ್ರೆಷರ್ ಜಾಸ್ತಿ ಇರುತ್ತೆ. ಮತ್ತು ಅವರು ಹಸು ಮೈ ತೊಳೆಯೋಕ್ಕಾಗಲಿ ಕೊಟ್ಟಿಗೆ ತೊಳೆಯೋಕ್ಕಾಗಲಿ ಪ್ರೆಷರ್ ಜಾಸ್ತಿ ಬರುತ್ತೆ. ಈಗ 1 HP ಮೋಟ್ರಲ್ಲಿ 3 HP pump ಕೊಡ್ತೀವಿ, ಸ್ವಲ್ಪ ಪ್ರೆಷರ್ ಕಮ್ಮಿ ಇರುತ್ತೆ. ಈ 1 HP motor 3 HP ಪಂಪಲ್ಲಿ ಮಾಮೂಲಿ ಏನು ಪ್ರೆಷರ್ ಕಮ್ಮಿ ಬರುತ್ತೋ ಅದಕ್ಕಿಂತ ಇದ್ರಲ್ಲಿ ಜಾಸ್ತಿ ಬರುತ್ತೆ. ಸರಿನಾ ಸರ್?
ಇಷ್ಟೇ ಅಲ್ಲದೆ ಈ ರೈತರ ಮನೆಯಲ್ಲಿ ಇನ್ನೂ ಸುಮಾರು ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ಗಳು ಸಿಗ್ತವೆ. ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಬಂದ್ಬಿಟ್ಟು ಅವ್ರ ಕಸ್ಟಮರ್ ಯಾರು ಬಂದ್ರೂ ಅವ್ರಿಗೆ ಒಳ್ಳೊಳ್ಳೆ ಪ್ರಾಡಕ್ಟ್ಗಳು ಸಿಗುತ್ತೆ, ಪ್ಲಸ್ ಅವ್ರಿಗೆ ಒಳ್ಳೆ ಸರ್ವಿಸು ಸಿಗುತ್ತೆ. 10 HP ತನಕ ನಮ್ಮ ಹತ್ರ ನಾವು ಸೇಲ್ ಮಾಡ್ತೀವಿ. ಇದರಲ್ಲಿ ಪೆಟ್ರೋಲ್ ಇಂದು ಇದೆ, ಡೀಸೆಲ್ ಇಂಜಿನ್ಗಳಿಂದ ಇದೆ. ನಿಮಗೆ ಟ್ರ್ಯಾಕ್ಟರ್ಗಳು ರೇಂಜಿಗೆ ಇದು ಬರುತ್ತೆ, ನಿಮಗೆ ಕೆಪಾಸಿಟಿನೂ ಜಾಸ್ತಿ ಇರುತ್ತೆ.